ಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿ ಸಿಡಿಲಿನಲ್ಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಸತ್ಯವು ಧರ್ಮ ಕಣ್ಬಿಟ್ಟರೆ ಎದುರಾಳಿಯು ಕತ್ತುವೆ ನರಸಿಂಹ.
ನಾನು ಯಾರು? ಕೋಟ್ಯಾಧೀಶ್ವರ ಎಂ ಎಲ್ ಎ ವೀರನಗೌಡ. ಹಳ್ಳಿ ಶೇರ ಪಟ್ಟಣ ಶೀಟಿ ರೌಡಿಗಳನ್ನ ಮಟ್ಟ ಹಾಕಿ ಮೆಟ್ಟಿ ನಿಂತ ಪರಾಕ್ರಮ ಶಾಲೆ. ನನ್ನ ಕಂಡರೆ ಗೃಹ ಮಂತ್ರಿ ಹೆದರವರು, ನನ್ನ ಕಂಡರೆ ಮುಖ್ಯಮಂತ್ರಿ ಬೆದರವರು. ನಾನು ಅಡಿಯಿಟ್ಟ ಹೊರಟರೆ ಇಡೀ ನಾಡಿ ಜನ ಗಡಗಡಾನೆ ನಡುಗುತ್ತಿರುವಾಗ ಏಕೋಚಿತ ಒಬ್ಬ ತಿರುಕ, ಆ ಅನಾಥನ ಮಗ ಬೀರ ನನಗೆ ಎದುರಾಗಿ ನನ್ನ ಭೂ ಸಂವಿಧಾನಕ್ಕೆ ಎದುರಾಗಿದ್ದಾನಂದ್ರೆ ನಾನು ಅವನ ಸಮಾಧಿ ಮಾಡದೆ ಬಿಡಲಾರೆ. ಮಾಂತ್ರಿಕ,
ಅದು ಏನೆಂದು ಬೇಗ ಹೇಳಿ ಗೌಡ್ರೆ.
ಇವತ್ತಿನ ಸಂತೋಷದ ಸಂಭ್ರಮಕ್ಕೆ ಗೆಳೆಯರ ಪಾರ್ಟಿ ಮೀಟಿಂಗ್ ಕರೆದಿದ್ದೀನಲ್ಲ, ಅವರು ಎಲ್ಲ ಎಲ್ಲಿ ಬರಲೇ ಇಲ್ಲ.
ಈಗಲೇ ಬರ್ತೀನಂತ ಹೇಳಿದಿರ ಗೌಡ್ರೆ. ಬಂದ್ ನೋಡ್ರಿ ಗೌಡ್ರೆ. ನಮಸ್ಕಾರ ಗೌಡ್ರೆ, ಹಿರಿಯಣ್ಣ ಬರ್ತಿದ್ದಾನೆ.
ಓಹೋ, ಮುಕ್ ರೈತ ಮುಖಂಡ ಧರ್ಮರಾಜ್, ಬನ್ನಿ ಕುಳಿತುಕೊಳ್ಳಿ. ಹಾ, ತಾವು?
ತುಂಬಾ ಹಣನು ಸ- ಹಣನು ಬಂತು. ಹೀಗಾಗಿ ತಮ್ಮನ ಓದುವಿನ ಸಲುವಾಗಿ ತಮ್ಮ ಕಡೆಯಿಂದ ಸಾಲ ತೆಗೆದುಕೊಂಡು ಹೋದ. ಅದು ಸಾಲ ತೀರ್ಸೋದು ಬಂದಿರ್ರಿ ಗೌಡ್ರೆ.
ಅಬ್ಬಾ, ಅಂತೂ ಈ ವರ್ಷ ಖುಷಿಯಿಂದ ಖುಷಿಯಾಗಿದ್ದೀರಾ.
ಅದೆಂತ ಖುಷಿ ಗೌಡ್ರೆ! ಮಳಿ ಚಳಿ ಬಿಸಿಲೆಂದು ದುಡಿದು ಈ ಜೀವನ ಬಹಳ ಸಣ್ಣ ಆಗತೈತ್ರಿ ಗೌಡ್ರೆ. ಆಳಿನ ಪಗಾರನು ಬಹಳ ಆಗತೈತಿ ಅಂತ ಹೇಳಿ ದುಡಿದು ಈ ತಮ್ಮನ ಓದಿಗಾಗಿ ತಂದ ಸಾಲವನ್ನು ತೀರ್ಸಲು ಬಂದಿನಿ ಗೌಡ್ರೆ.
ಸೀತಾಪತಿ, ಇವರ ಸಾಲ ಎಷ್ಟಾಗೈತಿ ನೋಡು.
ತಮ್ಮ ಹೆಸರು ಹೇಳಪ್ಪ. ಏನದ ಹೆಸರು? ನಾಮ್ ನಾಮ್ ತಾಮ್ರ್ಯಾ ಇಲ್ಲಿ ಯಾವ್ದೇ ನೋಡ್ತೀನಿ ಬರ್ದಿಟ್ಟಿದ್ರಿ. ಇಲ್ಲೇ ಐತಿ ನೋಡ್ರಿ ಗೌಡ್ರ. ನಾವು ಈ ಕಡೆ ಆ ಕಡೆ ಈ ಕಡೆ ಈ ಕಡೆ ಆಗೈತ್ ನೋಡ್ರಿ. ನೋಡಪ್ಪ ಧರ್ಮನ, ಎರಡು ಲಕ್ಷದ ನಲ್ವತ್ ನಲವತ್ತೆಂಟು ಸಾವಿರ ಆಗ್ಯದ ನೋಡಪ್ಪ.
ಹಾ, ಆಯ್ತು, ತೆಗೆದುಕೊಳ್ಳಿ, ಚುಕ್ತಾ ಮಾಡಿಬಿಡ್ರಿ.
ಇದು ನೋಡಪ್ಪ ಅಪ್ಪಗುಟ್ಟದ ಮಾತ. ಬಾ, ಇಲ್ಲಿ ಒಂದು ಸಹಿ ಹಾಕು. ಸಹಿ ಹಾಕಪ್ಪ. ತಮ್ಮ ಇನ್ನೊಂದು.
ಹ್ಮ್ ಬಿಡು.
ಎಲ್ಲ ಚುಕ್ತ ಮಾಡಿ ನೋಡಪ್ಪ ಧರ್ಮನ.
ಬರ್ತೇವಿ ಗೌಡ್ರಿ. ಹೋಗೋಣ.
ಇಲ್ಲ ಅಣ್ಣ, ನೀವು ನಡೀರಿ, ನಾನು ಆಮೇಲೆ ಬರ್ತೀನಿ.
ದೊಡ್ಡವರ ಮನೆಯಲ್ಲಿ ಹೋಗೋಣ.
ಇಲ್ಲ, ನಾನು ನಾಳೆ ಇನ್ಸ್ಪೆಕ್ಟರ್ ಆಗಿ, I P S inspector ಆಗಿ ಅಧಿಕಾರ ಪಡೆದುಕೊಳ್ಳುತ್ತೀನಿ. ಅದರ ಬಗ್ಗೆ ಮಾತಾಡಬೇಕಾಗಿದೆ. ಈ ಬಾಗಿನ ಎಮ್ ಎಲ್ ಎ ಅಲ್ಲವೇ? ಅದಕ್ಕೆ ನೀವು ನಡೆಯಿರಿ.
ಸರಿ ಸರಿ, ಹಾಗೆ ಮಾಡಪ್ಪ.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವೆಲ್ಲ ಸೇರಿ ಬಂದಿದ್ದೀರಿ ನಂದು ನಾನು ತಿಳಿದಿರ್ಲಿಲ್ಲ. ಆತನ ಏನು ಹೇಳದೆ ಕೇಳದೆ ಹಾಗೆ ಕಳಿಸಿಬಿಟ್ಟಿಲ್ಲ.
ಬರೋದು ಬಂದಾಗ
ನಮ್ಮ ಭೂಮಿ ವಿಷಯ ಹೇಳ್ತಾನಂತ, ನಿನ್ನ ಲಗ್ನ ಸಮಾಚಾರ ಕೇಳ್ತಾನಂತ ನಾವು ತಿಳಿದಿದ್ರೆ ಇದೇನಾಯ್ತು ನಿನ್ನ ಕೆಲಸ?
ಆಚಾರ ವಿಚಾರ ಮಧ್ಯದಲ್ಲಿ ನೀನ್ ಏನಾದ್ರ ಸದಾಚಾರ ಮಾಡಿದ್ರ ಅದಕ್ಕೆ ಹೇಳ್ಬಿಡು ಹೋತಮ್ಮ.
ಇಲ್ಲ ಅಂದ್ರೆ ನೀನೇ ಆ ಬೀರನ ಇಲ್ಲಿಗೆ ಕರೆಸಿ ಕೆರೆವಿಲಿ ಹೊಡೆದು ನೀನು ನನ್ನ ತಂಗಿ ಲಕ್ಷ್ಮಿಯನ್ನ ಮದುವೆ ಆಗಿಬಿಡು. ಆ ನಂತರ ನಿನ್ನ ಎಲ್ಲ ಕೆಲಸ ಓಕೆ ಆಗುತ್ತೆ.
ಇದರ ಬಗ್ಗೆ ನಾವು ಇಬ್ಬರೇ ಸೇರಿ ಮಾತಾಡ ಮಾತಾಡೋದಾಗಿದೆ. ಇವತ್ತೇ ಆ ಸ್ಟ್ರೀಟ್ ಕೊನೆಗಾಗುತ್ತೆ.
ಅದು ಇವತ್ತೇ ಕೊನೆಯದಾದ್ರೆ ಆತನ ತಾರೀಕು ನಾವೇ ಕೊನೆಯದು ಮಾಡ್ತೀನಿ.
ಏ ಮಗನ ಮಾಂತ್ರಿಕ, ನೀ ಸುಮ್ನಿಂದ್ರಲ್ಲ. ಏ ಬೇವರ್ಸಿ, ಈ ಶಶಿ ಮ್ಯಾಗ ನಮ್ ಗೌಡದ್ರ ವಿಶ್ವಾಸ ಐತಿ. ಏನಪ್ಪಾ ಶಶಿ, ನಮ್ ಲಕ್ಷ್ಯವಾಗ ಮದ್ವಿ ಮಾಡ್ಕೊಕ್ ನಿಮ್ ಅಣ್ಣನ ಒಪ್ಪಿಗೆ ತಂದಿದೇನಪ್ಪ?
ಒಪ್ಪಿಗೆ ತಗೊಂಡೇ ಇಲ್ಲಿಗೆ ಬಂದೀನಿ ಸೀತಾಪತಿ. ನೀವು ಆ ಲಕ್ಷ್ಮಿಯನ್ನು ಕರೆದು ಕೇಳಿರೀಗ.
ಶಭಾಷ್, ನಿನ್ನೆ ಎದುರಿಗೆ ಕೇಳ್ತೀನಿ ತಂಗಿ. ಏ ಲಕ್ಷ್ಮಿ, ಬಾರಮ್ಮ ಹೊರಗೆ.
ಯಾಕಣ್ಣ ಕರೆದದ್ದು?
ಬಾ ತಂಗಿ ಬಾ, ನಿನ್ನ ಮದುವೆ ಆಗು ಗಂಡು ಬಂದಿದ್ದಾನೆ ನೋಡಿಲಿ.
ಬಾಳ ಚದುರ.
ಅಣ್ಣ, ಇವನನ್ನು ನೋಡಿ ನಾನೇನ್ ಮಾಡ್ಲಿ?
ಮದುವೆ ಆಗಬೇಕಮ್ಮ, ಇವನು I P S ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ.
ಅಣ್ಣ, ಇವನು ಇನ್ಸ್ಪೆಕ್ಟರ್ ಆದರೇನು, ಕಲೆಕ್ಟರ್ ಆದರೇನು, ನಾನ್ ಮಾತ್ರ ಇವರನ್ನ ನಾನ್ ಮದ್ವೆ ಆಗೋದಿಲ್ಲ.
ಲಕ್ಷ್ಮೀ, ನೀನು ನನ್ನ ತಂಗಿ ಅಲ್ಲವೇ?
ನಾನು ನಿನ್ನ ಮನ ತಂಗಿ ಅನ್ನೋದು ಇಡೀ ಊರಿಗೆ ಗೊತ್ತಿದೆ ಅಣ್ಣ. ನಾನು ಮಾತ್ರ ಇವರನ್ನು ಮದುವೆ ಆಗೋದಿಲ್ಲ. ನಾನು ಮದುವೆ ಆಗೋ ಗಂಡು ಬೇರೆ ಒಬ್ಬ ಇದ್ದಾನೆ.
ನನಗೆ ಗೊತ್ತಿಲ್ಲದೆ ನಿನ್ನ ಕೈ ಹಿಡಿಯುವ ಅವನ್ಯಾವ ಬಡಕುತ್ತಿ? ನಾನು ಅದಕ್ಕೆ ಅವಕಾಶ ಕೊಡಲಾರೆ. ನೀನು ಇವನನ್ನೇ ಮದುವೆ ಆಗಬೇಕು.
ಅಣ್ಣ, ಅದು ಈ ಜನ್ಮದಲ್ಲಿ ಎಂದಿಗೂ ಸಾಧ್ಯವಿಲ್ಲ ಅಣ್ಣ.
ಲಕ್ಷ್ಮೀ,
ಯವ್ವ ಲಕ್ಷವ, ಬಾರವ, ನಿಮ್ಮ ಅಣ್ಣ ಅದನಲ್ಲಿ ಹಂಗ ಒಳಗ್ ಹೋಗಬೇಡ ಬಾ. ನಿಮ್ಮ ಅಣ್ಣನ ಮಾತು ಕೇಳವ ಲಕ್ಷವ.
ನನಗೆ ತಿಳಿಯದೆ ನನ್ನ ತಂಗಿ ತಲೆ ಕೆಡಿಸಿ ಮೈ ಮುಟ್ಟಿ ಬರುವ ಅವನ್ಯಾವ ಶೂರ ಮಾಂತ್ರಿಕ?
ಸ್ವಲ್ಪ ತಾಳ್ರಿ, ಸ್ವಲ್ಪ ತಾಳ್ರಿ ಗೌಡ್ರೆ. ನಿಮ್ಮ ತಂಗಿ ತಲೆ ಕೆಡಿಸಿದವರು ಬೇರೆ ಯಾರು ಇಲ್ಲ, ಅವನು ನಿತ್ಯ ನಿಮ್ಮ ವೈರತ್ವದಲ್ಲಿ ಇರ್ತಾನೆ.
ಅಂದರೇನು ಮನೋರ ನಿನ್ನ ಮಾತಿನ ಅರ್ಥ? ನನ್ನ ತಂಗಿ ತಲೆ ಕೆಡಿಸಿ ಕೈ ಹಿಡಿದು ಬರುವ ಅವನ್ಯಾವ ಬಡ ಕೊನ್ನೆ? ಅದೇನಂದಿ ಬೇಗ ಹೇಳು.
ಅವನೇ ರೀ ನಿಮ್ಮ ಕಡುವೈರಿ ಕುರಿಗರ ಬೀರ.
ಲೇ ಬೀರ, ಸಾಧ್ಯವಿಲ್ಲ, ನಾನು ಇದನ್ನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ ಆ ಹೆಬ್ಬಟ್ಟಿನ ಬೀರ ಎಲ್ಲಿ? ಇದನ್ನು ನೀನು ಸುಳ್ಳು ಹೇಳುತ್ತಿರುವ ಮನೋರ, ಸುಳ್ಳು ಹೇಳುತ್ತಿರುವೆಯಾ?
ನೀವು ನನ್ನ ಮಾತು ನಂಬುದಿಲ್ಲ ಅಂತಾರೆ. ಅವರು ಹಾಡಿ ಅಪ್ಪಿ ನಿಂತಾಗ ಅವರ ಭಾವಚಿತ್ರವನ್ನು ತೆಗ್ದೀನಿ ನೋಡಿ ಇಲ್ಲಿ.
ಹಾ, ನಿಜವಾಗಿಯೂ ಆ ಬಡವ ನನ್ನ ತಂಗಿ ಕೈ ಹಿಡಿದೇನು? ಮನೋರ, ಮನೋರ, ಈಗೇನು ಮಾಡಲಿ? ಈಗಲೇ ಅವನನ್ನು ಕರೆಸಿ ತುಂಡ ತುಂಡಾಗಿ ಕತ್ತರಿಸಲೋ, ಇಲ್ಲ ಅವನ ಮನೆಗೆ ಬೆಂಕಿ ಇಡಿಸ್ಲೋ? ಶಶಿ, ಇದಕ್ಕೇನು ನಿನ್ನ ಉತ್ತರ?
ಈ ವಿಷಯದಲ್ಲಿ ನೀವು ಮಾಡಿದ ಮಾರ್ಗ, ನೀವು ಕೊಟ್ಟಿರುವೆ ಅಂತಿಮ ತೀರ್ಪು.
ಭವಿಷ್ಯ
ಭವಿಷ್ಯದ ಅವಧಿ ಮುಗಿದರು ಅವನಿಗೆ ಇನ್ನೂ ಸಮಯ ಮಾಡಿ ಗೌಡ್ರೆ. ತಾಳ್ಮೆ ಎಂಬ ತಾಳ ತಪ್ಪಿ ನಿಮ್ಮ ಬಾಳ ಬಲಿಯನ್ನು ಹರಿದು ಹೋಗುತ್ತಿರುವಾಗ ತಡವೇಕೆ? ನನಗೆ ಈಗಲೇ ಅಪ್ಪಣೆ ಮಾಡಿಬಿಡಿ ಗೌಡ್ರೆ.
ಅಂದ್ರ ಅವನ ಕತೆ ಮುಗಿಸಿ ಶಶಿಗೆ ತಿಥಿ ಮಾಡ್ಕೊಂತ ಹೇಳನೇನ್ರಿ ಗೌಡ್ರ?
ಅವಸರದಲ್ಲಿ ಆಯುಷ್ಯಕ್ಕೆ ಕೈ ಹಾಕಿ ಅವಸಾನ ತೆಗೆದುಕೊಳ್ಳಬೇಡಿ ಗೌಡ್ರೆ. ನಿಮ್ಮ ತಂಗಿಯ ಶಶಿನ ಬಿಟ್ಟು ಅವನ ಕೈ ಹಿಡಿದರೆ ಏನಾಯ್ತು? ಅವರ ಮದುವೆ ಈಗ ಆಗಲೇಬೇಕು. ಇವರಿಂದಲೇ ಅವರ ಪ್ರೀತಿಗೆ ಮಣ್ಣಾಗಬೇಕು. ಅಂತ ಕಾರ್ಯ ನಾನು ಮಾಡಿ ತೋರಿಸ್ತೀನಿ. ಇದಕ್ಕೆ ನಿಮ್ಮ ಎಲ್ಲರ ಒಪ್ಪಿಗೆ ತಾನೇ?
ಹೌದಾ? ಅದೇನಂದಿ ಬೇಗ ಹೇಳು. ತಾಳ್ಮೆ ಎಂಬುದು ತಾಳ ತಪ್ಪಿಸಿ ಸರ್ಪದ ಎಡೆ ಎತ್ತಿದೆ. ಅದೇನೆಂದೇ ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ.
ನಿನ್ನ ತಂಗಿ ಇವನಿಗೆ ಕೊಡೋದಕ್ಕೆ ಹೋದ್ರೆ ನನ್ನ ಶೇಡು ಹೇಗೆ ತಿರುಗಬೇಕು?
ನಿಮ್ಮ ಶೇಡ್ ಅಷ್ಟೇ ಯಾಕ್ರಿ, ನಿಮ್ಮ ಆಸೆ ಕೂಡ ಕೈಗೂಡುತ್ತದೆ.
ಇದೇನೋ ನಿನ್ ಗುಡಾರ್ಥ, ಅದೇನಂತ ಜರ ಬಿಡಿಸೇಳೋ ತಮ್ಮ.
ನನ್ನ ತಂಗಿ ಇವನ ಕೈ ಹಿಡಿದ ನಂತರ ಇವರು ಹೇಳಿದಾಗೆ ಎಲ್ಲ ಮಾತಾಡೋಣ. ಮೊದಲ ನಮ್ಮ ಗೌಡರ್ ಕಾರ್ಯ ಮುಗಿಲಿ. ಗೌಡ್ರೆ, ಇವ್ರ ಎದುರಿಗೆ ಎಲ್ಲ ಹೇಳಕ್ಕಾಗೋದಿಲ್ಲ, ಕೆಲಸ ಗುಟ್ಟಾಗಿರಲಿ. ನಡ್ರಿ, ನಾವು ಇವರ ಮದುವೆ ಕೆಲಸ ಮಾಡೋಣ, ಅದನ್ನು ಮಾಡಿ ತೋರ್ಸೋಣ. ಯಾಕ್ರಿ?
ನೋಡ್ರೆ, ಇದೆಲ್ಲ ಒಂದ್ ಲೆಕ್ಕಕ್ಕ ಬರೋಬರ್ನೇ ಐತ್ರಿ. ಬನ್ನಿ.
ಬನ್ನಿ, ಹಾಗಾದ್ರೆ ಇವರು ಮದುವೆ ಕೆಲಸ ಮಾಡೋಣ, ಅದನ್ನು ಮಾಡಿ ತೋರ್ಸೋಣ. ಹಾ ಶಶಿ, ಏನಂತೀಯ?
ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.
ನಡ್ರಿ ನಡ್ರಿ, ಏನ ಲಕ್ಷ್ಮೀವಾಗ ಮನಿಗ್ ಹೋಗಿ ಆ ಲಕ್ಷ್ಮೀವಾಗ ಬೆಕ್ ಮಾಡಿ ಅಂದ್ರಾಕ ಬಿಡೋಣ ನಡ್ರಿ.